ಹಾಗಾದ್ರೆ ಒಂದ್ ಜೋರಾಗಿ ಚಪ್ಪಾಳೆ ಬರ್ಲಿ ಸರ್. ನೋಡಿ, ಆರಕ್ಷಕ ಇಲಾಖೆಯಲ್ಲಿ ಇದ್ಕೊಂಡು ಸಿನಿಮಾ ಅಭಿರುಚಿ, ಸಂಗೀತದ ಅಭಿರುಚಿನ ಎಷ್ಟು ಮೈಗೂಡಿಸ್ಕೊಂಡಿದ್ದಾರೆ ಅಂತ ಈಗ ಅವ್ರ ಹಾಡನ್ನು ಕೇಳೋಣ. ಪ್ರೀತಿಯ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಶಿವಾನಂದ್ ಸರ್ ಹಾಗೂ ಸಂತೋಷ್ ದೇವ್ ಸರ್. ಏನಾದ್ರೂ ಸಂಗೊಳ್ಳಿ ಮಂದಿಗೆ ಮಾತಾಡ್ಬೇಡಿ ಅಂತ ಹೇಳಿದ್ರೇನ್ರಿ ಸರ್?
ಹಲೋ, ಮಾತಾಡ್ತಾರೆ ಮೇಡಮ್ ಅವರು, ಮಾತಾಡ್ತಾರೆ ತೊಂದರೆ.
ಹಾ, ಯಾಕೋ ಹಂಗೆ ಕಾಣಕತ್ತದ ನೋಡ್ರಿ, ಯಾರು ಮಾತಾಡಂಗಿಲ್ರಿ. ನೀವು ಮಾತಾಡ್ಸ್ಬೇಕ್ರಿ ಸರ.
ಈಗ ಸರ್ ಹಾಡು ಶುರು ಮಾಡಿದ್ರೆ ಹೆಂಗ್ ಚಪ್ಪಾಳೆ ಬರ್ತೈತೆ ನೋಡ್ರಿ.
ಓ, ಜಗ್ಗಿ ಚಪ್ಪಾಳೆ ಹೊಡಿತೀರೇನಾ? ಆ ಸೂಪರ್.
ಸಂಗೊಳ್ಳಿ ಉತ್ಸವದ ಕಾರ್ಯಕ್ರಮದಲ್ಲಿರುವಂಥ ಸನ್ಮಾನ್ಯ ಶಾಸಕರು ಹಾಗೂ ನಮ್ಮ ಹಿರಿಯ ಅಧಿಕಾರಿಗಳ ಅನುಮತಿಯೊಂದಿಗೆ ನಮ್ಮ ಅರುಣ್ ಹೆಗಡೆ ಸರ್ನ ಕೇಳಿದಾಗ ಲೈವ್ ಮ್ಯೂಸಿಕ್ ಅಲ್ಲಿ ಹಾಡಿ ನಮಗೆ ಗೊತ್ತಿಲ್ಲ, ಆದರೂ ನೀವು ಹೋಗಿ ಸರ್, ಅವರು ನಮಗೆ ಜೊತೆ ಇರ್ತಾರಂತ ಹೇಳಿದ್ರು. ಏನೋ ಒಂದು ಪ್ರಯತ್ನ ಮಾಡ್ತೀನಿ ಸರ್. ನಿನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯೂ ತುಂಬಿದೆ ನನ್ನಲಿ ನನ್ನಲಿ. ನಿನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯೂ ತುಂಬಿದೆ ನನ್ನಲಿ ನನ್ನಲಿ. ತಂಗಾಳಿಯಲ್ಲಿ ಬೆಂದೆ ಏಕಾಂತದಲ್ಲಿ ನಾನೊಂದೇ, ತಂಗಾಳಿಯಲ್ಲಿ ಬೆಂದೆ ಏಕಾಂತದಲ್ಲಿ ನಾನೊಂದೇ, ಹಗಲಲಿ ತಿರುಗಿ ಬಳಲಿದೆ, ಇರುಳಲಿ ಬಯಸಿ ಕೊರಗಿದೆ, ದಿನವೂ ನಿನ್ನ ನಾ ಕಾಣದೆ. ನಿನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯೂ ತುಂಬಿದೆ ನನ್ನಲಿ ನನ್ನಲಿ.
ಕಡಲಿಂದ ಬೇರೆಯಾಗಿ ತೇಲಾಡು ಮೋಡವಾಗಿ, ಕಡಲಿಂದ ಬೇರೆಯಾಗಿ ತೇಲಾಡು ಮೋಡವಾಗಿ, ಕರಗುತ ಧರೆಗೆ ಇಳಿವುದು, ಹರಿಯುತ ಕಡಲ ಬೆರೆವುದು, ನಮ್ಮೀ ಬಾಳಿನ ಬಗೆಯಿದು. ನಿನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ನನ್ನಲ್ಲಿ ನನ್ನಲ್ಲಿ. ನಿನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ನನ್ನಲ್ಲಿ ನನ್ನಲ್ಲಿ. Thank you sir, ಧನ್ಯವಾದಗಳು ಎಲ್ಲರಿಗೂ.
ಇವರು ಸ್ಟೇಷನ್ ಅಲ್ಲಿ ಸಿಕ್ಕಾಪಟ್ಟೆ ಪ್ರಾಕ್ಟೀಸ್ ಮಾಡ್ತಾರೆ ಅನ್ಸುತ್ತಲ್ಲ, ಅಷ್ಟು ಚೆನ್ನಾಗಿ ಆಡಿದ್ರೆ ಒಂದು ಜೋರ್ ಚಪ್ಪಾಳೆ ಬರ್ಲಿ ಸರ್ಗೆ. ಅದ್ಭುತವಾಗಿ ಆಡಿದ್ರಿ sir, thank you so much, thank you.
Shivanand sir, thank you so much. ತುಂಬಾ ಸೊಗಸಾಗಿ ಹಾಡಿದ್ರಿ.